Bengaluru ಇನ ಬಿಟಿಎಂ ಲೇಔಟ್ನಲ್ಲಿರುವ ಚಿರಾಗ್ ಗ್ಲೋಬಲ್ ಆಸ್ಪತ್ರೆಗಳು ತನ್ನ ಸ್ಥಾಪಕರ ದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿಕೊಂಡಿತು. ಈ ಸಂಸ್ಥೆಯು ಪ್ರೊಕ್ಟಾಲಜಿಯಲ್ಲಿ ಮೂರು ದಶಕಗಳಷ್ಟು ಹಳೆಯದಾದ ಪ್ರವರ್ತಕ ಪರಂಪರೆಯನ್ನ ಹೊಂದಿದ್ದು, ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸಿತು. ಜನರ ಬೆಂಬಲ, ಪ್ರೋತ್ಸಾಹ ಮತ್ತು ಪ್ರತಿಕ್ರಿಯೆಯೊಂದಿಗೆ ಈ ಸಂಸ್ಥೆಯು ಜಾಗತಿಕ ಮಟ್ಟದ ಮೂಲಸೌಕರ್ಯ ಮತ್ತು ಸೌಲಭ್ಯಗಳು, ಅತ್ಯಾಧುನಿಕ ತಂತ್ರಜ್ಞಾನಗಳು, ಆಂತರಿಕ ವೈದ್ಯಕೀಯ ಎಂಜಿನಿಯರಿಂಗ್ ವಿಭಾಗ, ಬೃಹತ್ ಕಾಯಿಲೆಗಳಲ್ಲಿ ಮೂಲಭೂತ ವೈದ್ಯಕೀಯ ಸಂಶೋಧನೆ, ವೈದ್ಯಕೀಯ ವೃತ್ತಿಪರರಿಗೆ ಶೈಕ್ಷಣಿಕ ಮತ್ತು ಮಾರ್ಗದರ್ಶನ ಕಾರ್ಯಕ್ರಮಗಳು, ಶೈಕ್ಷಣಿಕ ಚಟುವಟಿಕೆಗಳು ಹಾಗೂ ಕೈಗೆಟುಕದವರನ್ನ ಬೆಂಬಲಿಸಲು ಚಾರಿಟಬಲ್ ಟ್ರಸ್ಟ್ ಮೊದಲಾದ ಧ್ಯೇಯದೊಂದಿಗೆ ಜಾಗತಿಕ ದೃಷ್ಟಿಕೋನವನ್ನ ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ಮಮತಾ ನರ್ಸಿಂಗ್ ಹೋಂನ ವೈದ್ಯರಾದ ಡಾಕ್ಟರ್ ಆಂಜನಪ್ಪ ಟಿಎಚ್, ಶೇಖರ್ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರಾಜಶೇಖರ್ ವೈಎಲ್, ಎವಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮಹೇಶ್ ಮಕಂ, ಅಪೋಲೋ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ನರಸಿಂಹಯ್ಯ ಶ್ರೀನಿವಾಸಯ್ಯ ಹಾಗೆಯೇ ಚಿರಾಗ್ ಗ್ಲೋಬಲ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶ್ರೀದೇವಿ ಕೆಎನ್ ಮತ್ತು ಡಾಕ್ಟರ್ ರಮ್ಯಾ ಎಂವಿ ಉಪಸ್ಥಿತರಿದ್ದರು.
ಹಲೋ, ನಾನು ನಿಮ್ಮ ಡಾಕ್ಟರ್ ರಾಜಶೇಖರ್ ಮೈಸೂರ್ ಆರ್, ಚಿರಾಗ್ hospital ಅಂತ ಮೂವತ್ತು ವರ್ಷಗಳಿಂದ ಎಲ್ಲರಿಗೂ ಪರಿಚಯ ಇ- ಇರುವ ಡಾಕ್ಟರ್ ನಾನು. ಮೂವತ್ತು ವರ್ಷಗಳಿಂದ ನಾವು ಚಿರಾಗ್ ಅಂತ ಚಿರಾಗ್ hospital ಅಂತ ಒಂದು ಸ್ಟಾರ್ಟ್ ಮಾಡಿ ನಾನು ನಮ್ಮ ವೈಫಲ್ಲಿ ಜೆ ಪಿ ನಗರಲ್ಲಿ ಎಲ್ಲರಿಗೂ ಸರ್ವಿಸ್ ಕೊಡ್ತಾ ಇದ್ವಿ. ಅದರಲ್ಲಿ ಒಂದು ಇಪ್ಪತ್ತೈದು ವರ್ಷಗಳಿಗಿಂತ ಜಾಸ್ತಿಯಿಂದ ನಾನು ಈ ಬಾಟಮ್ ಕೇಸಸ್ ಅಂತೀವಿ, ಅಂದರೆ ಪೈಲ್ಸ್, ಫಿಶರ್ಸ್, ಫಿಸ್ಟುಲಾ ಈ ಥರ ಕಾಯಿಲೆಗಳು ಯಾರಿಗೂ ಹೇಳ್ಕೊಳಕ್ಕೆ ನಾಚಿಕೆ ಪಟ್ಕೊಂಡು ತುಂಬ ಲೇಟಾಗಿ ಬರ್ತಾ ಇದ್ದಿದ್ದ ಕಾಯಿಲೆಗಳಿಗೆಲ್ಲ ನಾವು ಹೊಸ ಹೊಸ ಪ್ರಪಂಚದಲ್ಲಿರೋ ಎಲ್ಲ ಟೆಕ್ನಾಲಜೀಸ್ನು ಫಸ್ಟ್ ಟೈಮ್ ನಾನೇ ಅದನ್ನು ಇದು ಇಲ್ಲಿ ಇಂಪೋರ್ಟ್ ಮಾಡಿಕೊಂಡು ಯೂಸ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ನ ಹೊಸ ಸ್ಪೆಷಾಲಿಟಿಯಾಗಿ ಸ್ಟಾರ್ಟ್ ಮಾಡಿ ಇವಾಗ ನಮಗೆ ಇಡೀ ಪ್ರಪಂಚದಿಂದ ಜನಗಳೆಲ್ಲ ಇಲ್ಲಿ ಬಂದು ಇದಕ್ಕೆಲ್ಲ ಆಪ್ರೇಷನ್ ಮಾಡಿಸ್ಕೊತಾರೆ. ತುಂಬ ಕಷ್ಟವಾಗಿರೋ ಆಪ್ರೇಷನ್ಗಳು ಕೂಡ ನಮ್ಮ ಹತ್ರ ರೆಫರ್ ಮಾಡ್ತಾರೆ. ಆ ಥರ ಆಗಿತ್ತು. ಈಗ ಒಂದು ವರ್ಷದ ಹಿಂದೆ ಇದನ್ನು ಹೊಸ hospital ಒಂದು ಇನ್ನು ಗ್ಲೋಬಲ್ ಲೆವೆಲ್ ಸ್ಟಾರ್ಟ್ ಮಾಡಿ ಚಿರಾಗ್ ಗ್ಲೋಬಲ್ ಅಂತ ಬಿ ಟಿ ಎಮ್ ಸ್ಟೇಜಲ್ಲಿ ಒಂದು ಆ, ದೊಡ್ಡ hospital ಮಾಡಿದ್ವಿ, ಕಾರ್ಪೊರೇಟ್ ಲೆವೆಲ್ hospital ಮಾಡಿದ್ದೀವಿ. ಅದರಿಂದ ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಇಲ್ಲೊಂದು ಟೀಮ್ ಆಫ್ ಡಾಕ್ಟರ್ಸ್. ನಾನು ಮುಂಚೆ ನಾನು ಒಬ್ಬನೇ ಇನ್ನೂ ಒಬ್ಬರು ಇಬ್ಬರು ಡಾಕ್ಟರ್ಸ್ ಜೊತೆ ಮಾಡ್ತಾ ಇದ್ದವನು. ಇವಾಗ ಅದೊಂದು ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ, ಬೇರೆ ಎಲ್ಲ ಪ್ರೊಫೆಷನಲ್ಸ್ ಎಲ್ಲ ಸೇರಿ ಟೆಕ್ನಾಲಜಿ ಇಂಪೋರ್ಟ್ ಮಾಡ್ಕೊಳ್ಳೋದಲ್ದಿರ ನಾವೇ ಟೆಕ್ನಾಲಜಿ ಡೆವಲಪ್ ಮಾಡೋ ಥರ ಇವಾಗ ಇಂಜಿನಿಯರಿಂಗ್ ಡಿವಿಷನ್ ಸ್ಟಾರ್ಟ್ ಮಾಡಿದ್ದೀನಿ. ಇಬ್ಬರು ಎಮ್ ಟೆಕ್ ಮಾಡಿರೋ ಇಬ್ಬರು ಇಂಜಿನಿಯರ್ಸ್ ಇದರಲ್ಲಿ ನಮ್ಮದು ಹಾಸ್ಪಿಟ್ಲಲ್ಲೇ ಒಂದು ಡಿಪಾರ್ಟ್ಮೆಂಟ್ ಮಾಡಿ ನಮ್ಗೆ ಏನೇನು ಹೊಸ ಗ್ಯಾಡ್ಜೆಟ್ಸು, ಹೊಸ ಟೆಕ್ನಾಲಜಿಸ್ಟ್ ಎಲ್ಲ ಡೆವಲಪ್ ಮಾಡಿ ಇನ್ನೂ ಲೆ ಹೈ ಲೆವೆಲ್ಗೆ ಹೋಗಬೇಕು ಅಂತ ಅದನ್ನು ಶುರು ಮಾಡಿದ್ದೀವಿ.
ನಮಸ್ಕಾರ ಎಲ್ರಿಗೂ. ಡಾಕ್ಟರ್ ಆಂಜನಪ್ಪ, ಶುಭ ಸಂಜೆ ಕಾರ್ಯಕ್ರಮ, ಗುಡ್ ಈವ್ನಿಂಗ್.
ಖುಷಿ ಅನ್ನಿಸ್ತಾ ಇದೆ. I am standing in front of the Chirag program today. So you can see in the background. ನಾನು ಭಾಳ ಜನಕ್ಕೆ ಯೂಟ್ಯೂಬ್ನಲ್ಲಿ, ಅನೇಕ ಟಿ ವಿಯಲ್ಲಿ ನನ್ನ ಇಂಟ್ರೊಡ್ಯೂಸ್ ಮಾಡೋದೇ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂತ. ಕನ್ನಡದಲ್ಲಿ ಇನ್ಫ್ಯಾಕ್ಟ್ ಪ್ರೊಕ್ಟಾಲಜಿ ಸೂಪರ್ ಸ್ಪೆಷಾಲಿಟಿ ಅಂತ ಹಾಕಿರೋದು ರಾಜಶೇಖರ್, ನನಗೆ ಭಾಳ ಖುಷಿ ಅನಿಸುತ್ತೆ. There are many specialities, but bottom is the most neglected part of human body. ಹಂಗಾಗಿ ವಿ ಫಸ್ಟ್ ರಾಜಶೇಖರ್ ಅವರು ಈ ಚಿರಾಗ್ hospital ನ in a small way start ಮಾಡಿದಾಗೆ ನಮಗೆ ಭಾಳ ಖುಷಿ ಅನ್ನಿಸ್ತು. Thirty percent of human population, they suffer from bottom problems. So ಹಂಗಾಗಿ ರಾಜಶೇಖರ್ ಅವರ ಡೆಡಿಕೇಶನ್ ಫಾರ್ this subject, ನಾನು I know him since twenty five years. ನನಗೆ ಈಗ ತಾನೇ ಗೊತ್ತಾಗಿದ್ದು ಖುಷಿ ಅಂದರೆ, I am from Doddaballapur. Initial part ನಮ್ಮ health education minister was my senior from Ballari Medical College, Shankar Naik. ಅವರ hospital ಲ್ಲಿ was the first surgeon ಅಂತ ಈಗ ತಾನೇ ನನಗೆ ರಾಜಶೇಖರ್ ಹೇಳಿದ್ದನ್ನು ಕೇಳಿ ಭಾಳ ಖುಷಿ ಆಯಿತು. His interest, his speciality, his way of training youngsters in this field particularly ಭಾಳ ಖುಷಿ ಅನಿಸುತ್ತೆ. He's a very enterprising man, God fearing man, and ಎಂಥ ಮನುಷ್ಯ ಅಂದರೆ ಹಿಮಾಲಯಗೆಲ್ಲ ಹೋಗಿ ಬಂದಿರುವಂಥ ಸರ್ಜನ್. ನಾನು very senior surgery professor. I was in KIMS for thirty one years. I was dean of Sambhram Medical College. We are all friends were for a very long time. Today we got an exclusive Founders Day program. I come for this program. Lot of friends are there, lot of uh, my professional colleagues are there. Uh, so we are going to start this program, and I always wish Rajshekhar, and uh, uh, he has uh, trained many uh, youngsters to uh, carry on with the this profession. ಭಾಳ ಖುಷಿ ಅನಿಸುತ್ತೆ. His wife is also, she is a gynecologist, ಮಗ ಡರ್ಮಟಾಲಜಿಸ್ಟ್. ಸೊ ಎಲ್ಲರೂ ಕೂಡ ಸೇರಿ it's a big institution. I think he is planning to expand, make an I C U also. I wish him all the best. Thank you very much.
ನಾನು ಡಾಕ್ಟರ್ ರಾಜಶೇಖರ್ ಅಂತ. ನನ್ನ ಹೆಸರು ರಾಜಶೇಖರ್. ನಾನು ಕಣ್ಣಿನ ಸ್ಪೆಷಲಿಸ್ಟು, ಶೇಖರ್ ಕಣ್ಣಿನ ಆಸ್ಪತ್ರೆಯಿಂದ. Chirag Global Super Speciality Hospital, Doctor Rajashekhar Mysuru ಅವ್ರ ಜೊತೆ ನನ್ನ ಸಂಪರ್ಕ ಕಳೆದ ಎರಡು ದಶಕಗಳಿಂದ. ಅವರಿಂದ ನಾವು ಬಹಳಷ್ಟು ಸ್ಫೂರ್ತಿಯನ್ನು ಪಡೆದಿದ್ದೇವೆ ಮತ್ತು ಅವರು ಆಸ್ಪತ್ರೆಯನ್ನು ತಮ್ಮ ರೋಗಿಗಳನ್ನು ಹೇಗೆ ನೋಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಒಂದು ಮಾದರಿ ತರಹನೂ ನೋಡ್ತಾ ಇದ್ದೇವೆ. ಅವರು ನಿಜವಾಗಲೂ ಅವರ ಹೆಸರಲ್ಲಿ ಇಟ್ಟಿರ್ತಕ್ಕಂಥ ಚಿರಾಗ್ ಅಂತಿರ್ಬೋದು, ಗ್ಲೋಬಲ್ ಅಂತ, ಸೂಪರ್ ಸ್ಪೆಷಾಲಿಟಿ ಅಂತ, ಆ ಪ್ರಾಕ್ಟಾಲಜಿಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿಕಿತ್ಸೆ ಇರಬಹುದು ಅಥವಾ ಪೇಷಂಟ್ ನೋಡ್ಕೊಳ್ಳೋದಿರ್ಬೋದು, ಅದನ್ನು ಮಾಡ್ತಿದ್ದಾರೆ. ಜೊತೆಗೆ ಹೊಸ ಹೊಸ ಒಂದು ನಮೂನೆಯ ಚಿಕಿತ್ಸೆಗಳನ್ನು ಸಹ ಮಾಡ್ತಿದ್ದಾರೆ. ಅವರ ಚಿಕಿತ್ಸೆಗಳನ್ನು ಪಡೆಯಲಿಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಜನ ಮತ್ತು ಬೇರೆ ದೇಶಗಳಿಂದಲೂ ಸಹ ಜನ ಬರ್ತಿದ್ದಾರೆ. ಕಲೀಲಿಕ್ಕೆ ಸಾಕಷ್ಟು ಜನ ಸರ್ಜನ್ಸ್ ಬಂದು ಕಲೀತಾ ಇದ್ದಾರೆ. ಈ ಎಲ್ಲ ಕೆಲಸಗಳನ್ನು ಸೇವಾ ಮನೋಭಾವದಿಂದ ಮಾಡ್ತಿದ್ದಾರೆ. ಆಮೇಲೆ ಎಷ್ಟೋ ಜನ ಹೇಳಿದ್ರು, ಯಾಕೆ ಸರ್ ಇಷ್ಟು ದೊಡ್ಡ ಆಸ್ಪತ್ರೆ ಬರೀ ಪ್ರಾಕ್ಟಾಲಜಿ ಕಟ್ತೀರಾ ನೀವು ಅಂತ. ಇಲ್ಲ, ಪ್ರಾಕ್ಟಾಲಜಿ ಅಷ್ಟು ಸೇವೆ ಜನಗಳಿಗೆ ಬೇಕಾಗಿದೆ ಮತ್ತು ಆ ಒಂದು ಉತ್ಕೃಷ್ಟತೆಯಲ್ಲಿ ಮಾಡ್ತಾ ಇರತಕ್ಕಂಥ ಒಂದು ಸ್ಥಳಗಳು ನಮ್ಮ ದೇಶದಲ್ಲಿ ಇಲ್ಲ. ಹಾಗಾಗಿ ಮಾಡಲೇಬೇಕು ಅನ್ನೋ ಒಂದು ದೃಢ ಮನಸ್ಸಿನಿಂದ ಈ ಆಸ್ಪತ್ರೆಯನ್ನು ನಡೆಸಿ ಬಹಳಷ್ಟು ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಸೊ ವೈದ್ಯಕೀಯ ಕ್ಷೇತ್ರದಲ್ಲಿ ಬೇರೆಯವ್ರಿಗೂ ಸಹ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಆ, ಮಾರ್ಗದರ್ಶಿಯಾಗಿದೆ ಮತ್ತು ಒಂದು ರೋಲ್ ಮಾಡೆಲ್ ಅಂತ ಹೇಳ್ತೀವಿ ನಾವು. ಬೇರೆ ಪ್ರೊಫೆಷನಲ್ಸ್ ಇನ್ನೊಬ್ರು ಹೇಗೆ ಮಾಡ್ತಿದ್ದಾರೆ, ಹೇಗೆ ಎಥಿಕಲ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಹೇಗೆ ಪೇಷಂಟ್ ಸೆಂಟ್ರಿಕ್ ಟ್ರೀಟ್ಮೆಂಟ್ನ ಮಾಡ್ತಿದ್ದಾರೆ, ಹೇಗೆ ಹೊಸ ಟೆಕ್ನಾಲಜಿ ಮತ್ತು ಇನೋವೇಷನ್ಸ್ನ ಮಾಡ್ತಿದ್ದಾರೆ, ಇದನ್ನು ನೋಡ್ತಾ ಇರ್ತೀವಿ. ಇದನ್ನು ಡಾಕ್ಟರ್ ರಾಜಶೇಖರ್ ಮೈಸೂರು ಅವರಿಂದ ನಾವು ಬಹಳಷ್ಟು ಕಲ್ತಿದ್ದೇವೆ. ಅವರ ಆಸ್ಪತ್ರೆಗೆ ಈ ಒಂದು ಫೌಂಡರ್ಸ್ ಡೇ ದಿನ ಚೆನ್ನಾಗಾಗಲಿ ಅಂತ ಹೇಳಿ ಹೃದಯಪೂರ್ವಕವಾಗಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಇಂಥ ವೈದ್ಯರು ಹೆಚ್ಚಾಗಬೇಕು, ಇಂಥ ಒಂದು ಆಸ್ಪತ್ರೆಗಳು ಹೆಚ್ಚಾಗಬೇಕು ಅನ್ನೋದು ನಮ್ಮ ಆಸೆ. ನಮಸ್ಕಾರ.